bjp janakrosha yatre ಒಂದು ಕಡೆ ಮಾಡ್ತಾ ಇದೆ, ಮತ್ತೊಂದು ಕಡೆ ಒಂದು ಸುದ್ದಿ ಹರಡಿತ್ತು, ಹಾಸನದ preetham gowda ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನತ್ತ ಮುಖ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ಕಾರಣ yatnal ಅವರ ಹೇಳಿಕೆ. ಈ ಹೇಳಿಕೆಯ ನಂತರದಲ್ಲಿ ರಾಜಕೀಯ ಬೆಳವಣಿಗೆಗಳು ನಡೀತಾ ಇದೆ. ಇದರ ಮಧ್ಯೆ ಬೆಳ್ಳಂಬೆಳಗ್ಗೆ preetham gowda ಮನೆಗೆ vijayendra ಎಂಟ್ರಿ ಕೊಟ್ಟಿದ್ದಾರೆ. ಹಾಸನದ ವಿದ್ಯಾನಗರದಲ್ಲಿರುವಂಥ preetham gowda ಮನೆಗೆ ಉಪಹಾರಕ್ಕೆ ಅಂತ ಹೇಳಿ vijayendra ಹೋಗಿದ್ದಾರೆ. Preetham gowda ಮನೆಗೆ ಬಂದಂಥ vijayendra vijayendra ಜೊತೆಗಿರೋರಿಗೆ ಶಕ್ತಿ ತುಂಬಲಿಕ್ಕೆ ಇದೊಂದು ಪ್ಲಾನ್ ಇದು. ಹಾಸನ ಬಿಜೆಪಿ ಮುಖಂಡರ ಜೊತೆ ರಾತ್ರಿ ಸಭೆ ನಡೆಸಲಾಗಿದೆ. ಇವತ್ತು preetham gowda ಮನೆಯಲ್ಲಿ vijayendra ಟಿಫನ್ ಮಾರ್ನಿಂಗ್ ಉಪಹಾರಕ್ಕೆ ಅಂತ ಬಂದಿದ್ದಾರೆ. ಬಳಿಕ ಮಡಿಕೇರಿಯ ಜನಾಕ್ರೋಶ ಯಾತ್ರೆಗೆ vijayendra ತೆರಳುತ್ತಾರೆ. ಹೇಳಿ ಕೇಳಿ ಏನಾಗ್ತಾ ಇತ್ತು, ಯಾವೆಲ್ಲ ಡೆವಲಪ್ಮೆಂಟ್ಗಳು ನಡೀತಾ ಇತ್ತು ಅಂತ ನಾವು ಕೂಡ ನೋಡ್ತಾ ಇದ್ವಿ. ಬಸನಗೌಡ ಪಾಟೀಲ್ yatnal ಹೇಳಿದ್ರು, preetham gowda ಬಿಜೆಪಿಯಲ್ಲಿ ಉಳಿಯೋದಿಲ್ಲ, vijayendra ಬಲಗೈ ಬಂಟಾಗಿದ್ರು, vijayendra ಜೊತೆ ಅತ್ಯಂತ ಆತ್ಮೀಯ ಬಳಗದಲ್ಲಿ ಗುರುತಿಸಿಕೊಂಡಿದ್ರು ಕೂಡ ಎಲ್ಲೋ ಒಂದು ಕಡೆ ಪ್ರೀತಮ್ ಕಾಂಗ್ರೆಸ್ ಹತ್ರ ಹೋಗ್ತಾರೆ ಅಂತ. ಅದು ಹೇಳಿ ಕೇಳಿ ಜೆ ಡಿ ಎಸ್ ಹಾಗೂ ಬಿಜೆಪಿ ಮೈತ್ರಿ ಇದೆಯಲ್ಲ, ಮೈತ್ರಿಯ ಕಾರಣಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ವೇಳೆ ಪ್ರೀತಮ್ ಗೌಡಗೆ ಹಾಸನದಿಂದ ಮೈತ್ರಿ ಅಭ್ಯರ್ಥಿಯಾಗಿ ಟಿಕೆಟ್ ಸಿಗದೆ ಹೋದರೆ ಮುಂದಿನ ದಾರಿ ಯಾವುದು ಪ್ರೀತಮ್ ಗೌಡಗೆ? ಯಾಕೆಂತ ಹೇಳಿದ್ರೆ ಲೋಕಸಭೆ ಚುನಾವಣೆಯಲ್ಲಿ ಒಗ್ಗಟ್ಟಾಗಿ ಸ್ಪರ್ಧೆ ಮಾಡಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಗ್ಗಟ್ಟಿನ ಚುನಾವಣೆಯನ್ನು ಎದುರಿಸಿತ್ತು. ಇಡೀ ರಾಜ್ಯದ ಮಟ್ಟಿಗೆ ಮೈತ್ರಿಯಾಗಿದ್ದು ಬೇರೆ, ರಾಷ್ಟ್ರೀಯ ಮಟ್ಟದಲ್ಲಿ ಮೈತ್ರಿಯಾಗಿದ್ದು ಬೇರೆ. ಬಟ್ ಹಾಸನದಲ್ಲಿ ಮಾತ್ರ ಬಿ ಜೆ ಪಿ ಮತ್ತು J D S hand in hand ಹೋಗಲಿಲ್ಲ, ಒಂದೇ ರೀತಿಯಲ್ಲಿ ಇಬ್ಬರು ಸಾಗಲಿಲ್ಲ, ಅನೇಕ ವಿರೋಧಾಭಾಸಗಳಿದ್ದಾವೆ. ಹೇಳಿ ಕೇಳಿ ಇದೀಗ ಹಾಸನದ M L A J D ಎಸ್ನ ಸ್ವರೂಪ್ ಇದ್ದಾರೆ. ಹಾಲಿ ಶಾಸಕರಿಗೆ ಟಿಕೆಟ್ ಕೊಡುವಂಥ ಸಾಧ್ಯತೆಗಳೇ ಜಾಸ್ತಿ ಇರುತ್ತೆ ಮೈತ್ರಿ ಮುಂದುವರೆದ್ರೆ. ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಕೂಡ ಮೈತ್ರಿ ಮುಂದುವರೆದು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿ ಯಾರಾಗಬೇಕು ಅಂತ ಹೇಳಿ ಡಿಸೈಡ್ ಮಾಡುವಾಗ ಹಾಲಿ ಶಾಸಕರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರೆ preetham gowda ರಾಜಕೀಯ ಭವಿಷ್ಯ ಏನಾಗಿರುತ್ತೆ? preetham gowda ಯಾವ ಪಕ್ಷದಿಂದ ಸ್ಪರ್ಧೆ ಮಾಡ್ತಾರೆ? ಸ್ಪರ್ಧೆಯಿಂದ ದೂರ ಸರಿಯುವ ಇಂಗಿತ ಮನಸ್ಥಿತಿ ಖಂಡಿತವಾಗಿಯೂ ಕೂಡ preetham gowda ಅವರಿಗಿಲ್ಲ. preetham gowda ರಾಜಕೀಯವಾಗಿ ಸಾಕಷ್ಟು ಮಹತ್ವಾಕಾಂಕ್ಷೆಗಳನ್ನು ಇಟ್ಟುಕೊಂಡಿರುವಂಥ ವ್ಯಕ್ತಿ. ಹೀಗಾಗಿ ಬೇರೆ ಆಯ್ಕೆ ಯಾವುದು ಅಂತ ಹೇಳಿದ್ರೆ ಕಾಂಗ್ರೆಸ್ಸಾ? ಕಾಂಗ್ರೆಸ್ಸಿಗೆ ಸೇರ್ತಾರಂತೆ, ಕಾಂಗ್ರೆಸ್ಗೆ ಹೋಗ್ತಾರಂತೆ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಂದಾಗಿರೋದ್ರಿಂದ ಉಸಿರುಗಟ್ಟುವ ವಾತಾವರಣ ಹಾಸನದಲ್ಲಿ ಸೃಷ್ಟಿಯಾಗಿದೆ ಎನ್ನುವ ಕಾರಣಕ್ಕಾಗಿ preetham gowda ಬಗ್ಗೆ ಹೀಗೆಲ್ಲ ಚರ್ಚೆಗಳು ನಡೀತಾ ಇತ್ತು. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಆದಾಗ ಮೊದಲು ವಿರೋಧಿಸಿದ್ದೇ preetham gowda.
ಬೊಮ್ಮಾಯಿ ದೇವೇಗೌಡರ ಮನೆಗೆ ಹೋದಾಗ, ಮುಖ್ಯಮಂತ್ರಿ ಆದ ತಕ್ಷಣ ದೇವೇಗೌಡರ ಮನೆಗೆ ಹೋಗಿ ಆಶೀರ್ವಾದವನ್ನು ಪಡೆದುಕೊಂಡ್ರಲ್ಲ, ಅದನ್ನು ವಿರೋಧ ಮಾಡಿದ್ದು Preetham Gowda. ಸೊ ಇಂಥ ವಿರೋಧಾಭಾಸಗಳ ಮಧ್ಯೆ ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಪ್ರಧಾನ ಕಾರ್ಯದರ್ಶಿಯ ಜೊತೆಗೆ ಸಂಘಟನೆಯಲ್ಲಿ vijayendra ಜೊತೆ ಗುರುತಿಸಿಕೊಂಡಿದ್ದಾರೆ. ಈ ಮಧ್ಯೆ ಪಕ್ಷದ ಬಿಡುವುದು, ಪಕ್ಷ ತೊರೆಯೋದು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಊಹಾಪೋಹಗಳಿದ್ದಾವಲ್ಲ, ಈ ವಿಚಾರದಲ್ಲಿ ಏನೆಲ್ಲ ಒಂದು ಸ್ಪಷ್ಟ ನಿಲುವು ತೆಗೆದುಕೊಳ್ತಾರೆ ನೋಡಬೇಕಾಗಿದೆ. ಹಾಗೆ ನೋಡಿದ್ರೆ ರಾಜ್ಯದಲ್ಲಿ ಮೈತ್ರಿ ಉಳಿಯುತ್ತೆ ಅಂತ ಯಾವ ನಂಬಿಕೆಯೂ ಇಟ್ಕೊಳ್ಳೋ ಹಾಗಿಲ್ಲ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಈಗಾಗಲೇ ಹಳಸೋಗಿದೆ, ಅವರಿಬ್ಬರ ಮಧ್ಯೆ ಬಿರುಕು ಬಿಟ್ಟಿದೆ. ಅವರು ನಾನೊಂದು ತೀರಾ ನೀನೊಂದು ತೀರಾ ಅನ್ನುವ ಮಟ್ಟಕ್ಕೆ ಬಂದು ನಿಂತ್ಕೊಂಡಿದ್ದಾರೆ. ಈ ಮಧ್ಯೆ vijayendra ಮತ್ತು Preetham Gowda ಮಾತುಕತೆಯ ವೇಳೆ ಅವೆಲ್ಲವೂ ಕೂಡ ಚರ್ಚೆ ಆಗಿರಬಹುದೇನೋ. ಬಟ್ ಸದ್ಯಕ್ಕಂತೂ Preetham Gowda ನಿವಾಸದಲ್ಲಿ ಉಪಹಾರ ಮಾಡ್ತಾ ಇದ್ದಾರೆ. ಉಪಹಾರದ ವೇಳೆ ಕೊಂಚ ಪಾಲಿಟಿಕ್ಸ್ ಕೂಡ ಖಂಡಿತವಾಗಿರುತ್ತೆ, yatnal ಹೇಳಿಕೆ ಚರ್ಚೆ ಇರುತ್ತೆ, ಅದೆಲ್ಲವೂ ಕೂಡ ರಾಜಕೀಯದ ಭಾಗವಾಗಿ ಚರ್ಚೆ ಆಗಿರುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ನಾವು ಈ ಸುದ್ದಿಯನ್ನ ಮೊನ್ನೆಯೂ ಕೂಡ ಮಾತನಾಡ್ತಾ ಇದ್ವಿ. ಆ ವಿಚಾರದಲ್ಲಿ Preetham Gowda ಅವರ ನಡೆ ಏನಾಗಿರುತ್ತೆ ಅಂತ ಹೇಳಿ. Preetham Gowda ಕಾಂಗ್ರೆಸ್ ಸೇರುವ ವಿಚಾರಕ್ಕೆ ಸಂಬಂಧಪಟ್ಟಂತ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಮಾತುಕತೆಗಳಿತ್ತು, ಗುಸುಗುಸು ಸುದ್ದಿ, ಅದೆಲ್ಲವೂ ಕೂಡ ಖಚಿತವಾಗಿದೆ ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ಯಾವಾಗ yatnal ಅದನ್ನು ಬಾಂಬು ಸಿಡಿಸಿದ್ರೋ ಆ ನಂತರದಲ್ಲಿ ಅದು ಇನ್ನಷ್ಟು ಸ್ಪಷ್ಟವಾಗ್ತಾ ಹೋಗ್ತಾ ಇತ್ತು. ಸೊ ಈ ಕಾರಣದಿಂದಾಗಿ ಈಗ vijayendra ಅವರು ಭೇಟಿ ಕೊಟ್ಟಿದ್ದಾರೆ, ತಮ್ಮೇಶ್ ಗೌಡ ಕೂಡ ಇದ್ದಾರೆ, ಏನಾದ್ರು ಚರ್ಚೆ ಆಗ್ಲಿಕ್ಕೆ ಸಾಧ್ಯತೆ ಇರುತ್ತೆ. ಜೊತೆಗೆ ಜನಾಕ್ರೋಶದ ವಿಚಾರವೂ ಕೂಡ ಚರ್ಚೆ ಆಗಿದೆಯಾ? Preetham Gowda ಎರಡ್ ಸಾವಿರದ ಇಪ್ಪತ್ತೆಂಟರ ಟಿಕೆಟ್ ವಿಚಾರವೂ ಕೂಡ ಇಲ್ಲಿ ಚರ್ಚೆ ಆಗಿರ್ಬೋದಾದ ಸಾಧ್ಯತೆಗಳಿದೆಯಾ? ಏನ್ ಕತೆ?
ದಶರಥ್, ಈಗಾಗಲೇ ಹಾಸನ ಜಿಲ್ಲೆಗೆ ಜನಾಕ್ರೋಶ ಕಾರ್ಯಕ್ರಮಕ್ಕೆ ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಕೂಡ ಆಗಮಿಸುತ್ತಾರೆ. ನಿನ್ನೆ ಆಗಮಿಸಿ ಇವತ್ತು ರಾತ್ರಿ ಹಾಸನದಲ್ಲಿ ಕೂಡ ಉಳಿದುಕೊಂಡಿದ್ರು. ಹಾಸನದಲ್ಲಿ ಉಳಿದುಕೊಂಡು ಜೊತೆಗೆ ಆ vijayendra ಅವರವರ ಆಪ್ತರು ಯಾರಿದ್ದಾರೆ ಆ ಆಪ್ತರ ಜೊತೆ ಒನ್ ಟು ಒನ್ ಮೀಟಿಂಗ್ ಕೂಡ ಮಾಡಿದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಬೆಳ್ಳಂಬೆಳಿಗ್ಗೆ ಆ ಮಾಜಿ ಶಾಸಕ ಪ್ರೀತಮ್ ಗೌಡರ ಮನೆಗೆ ಲಘು ಉಪಹಾರಕ್ಕೆಂದು ಬಂದಂತಹ vijayendra ಇವತ್ತು ಉಪಹಾರ ಮಾಡಿರುವಂತದ್ದು. ಜೊತೆಗೆ ಒಂದು ಇದರಲ್ಲಿ ಏನಂತ ಅಂದ್ರೆ vijayendra ಜೊತೆ ಹೆಚ್ಚಾಗಿ ಗುರುತಿಸಿಕೊಂಡಿರುವಂತಹ ವ್ಯಕ್ತಿ ಅಂತ ಅಂದ್ರೆ ಅದು Preetham Gowda. ಹಾಗಾಗಿ ಅವರ ಮನೆಗೆ ಉಪಹಾರಕ್ಕೆಂದು ಬಂದಿರುವಂತದ್ದು. ಆದ್ರೆ ಕಾಂಗ್ರೆಸ್ಗೆ ಹೋಗ್ತಾರೋ ಇಲ್ವೋ ಹೋಗೋದಿಲ್ವೋ ಅದು ಮುಂದೆ ಈಗಲೇ ಕೂಡ ಅದನ್ನ ಆ, ವಿಶ್ಲೇಷಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಚರ್ಚೆಗಳು ಆತರ ಇರುವಂತದ್ದು. ಆದ್ರೆ ಮುಂದಿನ ದಿನಗಳಲ್ಲಿ ರಾಜಕೀಯ ನಡೆಗಳು ಯಾವೆಲ್ಲ ರೀತಿಯಾಗಿ ಬದಲಾಗ್ತವೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಬಟ್ ಒಂದು ಕಡೆ ಒಂದು ಅಂದ್ರೆ ಈ ಕೆಲವೊಂದು ಚರ್ಚೆಗಳು, ಕೆಲವೊಂದು ದೃಶ್ಯಗಳು ನೋಡಿದ್ರೆ vijayendra ಬಲಗೈ ಬಂಟರು ಯಾರ್ಯಾರು ಇರ್ತಾರೆ ಅಂತವ್ರೆಲ್ಲರನ್ನು ಕೂಡ vijayendra ಗಟ್ಟಿ ಮಾಡಿಕೊಳ್ತಾ ಇದ್ದಾರೆ. ಅಂದ್ರೆ ಎಲ್ಲೂ vijayendra ಅವರ ಜೊತೆಲೇ ಇರಬೇಕು, ಹಾಗಾಗಿ ಅವರ ಜೊತೆನೆ ರಾಜಕೀಯ ಮಾಡ್ಬೇಕು ಅನ್ನೋದು vijayendra ಪ್ಲಾನ್ ಕೂಡ ಆಗಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಯಾರ್ಯಾರು vijayendra ಜೊತೆ ಗುರುತಿಸ್ಕೊಂಡಿದ್ದಾರೆ ಅವರನ್ನ ಹಿಡಿದಿಟ್ಕೊಳ್ಳುವಂತಹ ಕೆಲಸಕ್ಕೆ ಈಗಾಗಲೇ vijayendra ಮುಂದಾಗಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಾಗೆ ಜನಾಕ್ರೋಶ ಸಭೆಗೆ ಇವತ್ತು ಮಡಿಕೇರಿಗೆ ಹೋಗುವಂತಹ ಸಂದರ್ಭದಲ್ಲಿ ಇವತ್ತು ಮಧ್ಯದಲ್ಲಿ ಬೆಳ್ಳಂ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪ್ರೀತಮ್ ಗೌಡರ ಮನೆಗೆ ಬಂದು ಉಪಹಾರವನ್ನು ಸೇವಿಸಿ ನಂತರ ಮಡಿಕೇರಿ ಕಡೆ ಪ್ರಯಾಣ ಮಾಡಿರುವಂತದ್ದು ಸದ್ಯಕ್ಕೆ ಇರುವಂತಹ ವಿಚಾರ. ಒಟ್ಟಾರೆ ಒಂದಿಷ್ಟು ಚರ್ಚೆಗಳಂತೂ ನಡೀತಾ ಇದ್ದು, ಆದ್ರೆ ಆ vijayendra ಅವರು ಅವರ ಜೊತೆ ನಿಕಟ ಸಂಪರ್ಕವನ್ನು ಹೊಂದಿರುವಂತದ್ದು, ಜೊತೆಗೆ ಏನೋ ವಿಚಾರ ಇರಲಿ, ರಾಜಕೀಯ ರಾಜಕೀಯಕ್ಕೆ ಬಂದಂತಹ ಸಂದರ್ಭದಲ್ಲಿ, ಹಾಸನ ವಿಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ vijayendra ಅಣತಿಯಂತೆ ಕೂಡ Preetham Gowda ಮುಂದುವರಿಯುವಂಥದ್ದು. ಹಾಗಾಗಿ ಆ ಈ ಅಂದ್ರೆ ಮೊನ್ನೆ ಟಿವಿ ಫೈವ್ ಕೂಡ ವರದಿ ಮಾಡಿತ್ತು, ಅಂದ್ರೆ yatnal ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು, ಅವರು ಆ ಯಾವಾಗ ಬೇಕಾದ್ರೂ ಕಾಂಗ್ರೆಸ್ಗೆ ಹೋಗ್ಬೋದು Preetham Gowda ಅಂತ. ಬಟ್ ಅದು ಚುನಾವಣೆ ಇರುವಂತದ್ದು ಇನ್ನು ಮೂರು ವರ್ಷಗಳು ಚುನಾವಣೆ ಇದೆ. ಹಾಗಾಗಿ ಅವತ್ತಿನ ಇದಕ್ಕೆ ಯಾವ್ಯಾವ ರೀತಿ ಡಿಸೈಡ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಮೈತ್ರಿ ಬೇರೆ ಇರುವಂತದ್ದು, ಬಿಜೆಪಿ ಮತ್ತೆ ಜೆಡಿಎಸ್ ಜೊತೆಗಿನ ಮೈತ್ರಿ ಇದೆ. ಈ ಮೈತ್ರಿ ಮುಂದುವರೆದ್ರೆ ನೆಕ್ಸ್ಟ್ ಯಾರಿಗೆಲ್ಲ ಟಿಕೆಟ್ ಸಿಗುತ್ತೆ ಅಕಸ್ಮಾತ್ ಇಲ್ಲಿ, ಯಾಕಂತಂದ್ರೆ ಪ್ರೀತಮ್ ಗೌಡರ ಹೆಸರು ಅದೇ ಅದೇ ರೀತಿ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಇರುವಂತದ್ದು, ತನ್ನದೇ ಆದಂತಹ ಒಂದು ಆ ಶಕ್ತಿಯನ್ನು ಕೂಡ ಇಲ್ಲಿ ಕಂಡುಕೊಂಡಿದ್ದಾರೆ. ಆ ಮುಂದಿನ ದಿನಗಳಲ್ಲಿ ಅವರು ಕೂಡ ರಾಜಕೀಯ ಮಾಡ್ಲೇಬೇಕಾಗುತ್ತೆ. ಹಾಗಾಗಿ ಈಗ ಸದ್ಯಕ್ಕೆ vijayendra ಅವ್ರಿಗೆ ಇರ್ತಕ್ಕಂಥದ್ದು Preetham Gowda. ಪ್ರೀತಮ್ ಗೌಡರು ಯಾವಾಗ್ಲೂ ಕೂಡ ಬಲಗೈ ಬಂಟ ಅಂತಲೇ ಕೂಡ ಹೇಳ್ತಾರೆ ಎಲ್ಲರೂ ಕೂಡ, ರಾಜಕೀಯ ವಿಶ್ಲೇಷಕರು ಆಗ್ಲಿ ಆ ಜನಾಭಿಪ್ರಾಯವೂ ಕೂಡ ಅದೇ ರೀತಿ ಇರುವಂತದ್ದು. ಯಾರನ್ನು ಅವರ ಬಣದಲ್ಲಿ ಇರ್ತಕ್ಕಂಥವ್ರನ್ನ ಯಾರನ್ನು ಕೈ ಬಿಟ್ಟು ಕೊಡುವುದಿಲ್ಲ vijayendra ಎನ್ನುವ ಆ ಮಾತುಗಳು ಮತ್ತೆ ಆರಂಭವಾಗಿರ್ತಕ್ಕಂಥದ್ದು. ಅದಕ್ಕೆ ಪುಷ್ಟಿ ನೀಡುವಂತೆ ಇವತ್ತು ಬೆಳಿಗ್ಗೆ ಅವರ ಮನೆಗೆ ಬಂದಿರುವಂತದ್ದು. ಜೊತೆಗೆ ನಿನ್ನೆನೆ ಅವರು ಮಡಿಕೇರಿಗೆ ಹೋಗ್ಬೇಕಿತ್ತು, ಬಟ್ ನಿನ್ನೆ ಹಾಸನದ ಖಾಸಗಿ ಹೋಟೆಲ್ ನಲ್ಲಿ ಉಳಿದಿದ್ದಾರೆ. ಆ ಕೆಲವೊಂದಿಷ್ಟು ಆ ಬಿಜೆಪಿ ಮುಖಂಡರುಗಳ ಜೊತೆ ಮೀಟಿಂಗ್ ಕೂಡ ನಡೆಸಿದ್ದಾರೆ ಅನ್ನುವ ಮಾಹಿತಿ ಇರುವಂತದ್ದು. Dasharath.
Yes, thank you Prakash ನಿಮ್ಮೆಲ್ಲ ಮಾಹಿತಿಗೆ.
ಅಣ್ಣನ ಮಗ.